ಕೆಲವರಿಗೆ ಬೇಗನೆ body heat ಆಗುತ್ತೆ. ಅದು ಹೇಗೆ ಅಂತೀರಾ? ಸಾಮಾನ್ಯವಾಗಿ ಹುಳಿ ಖಾರ ಹೆಚ್ಚು ತಿನ್ನೋದ್ರಿಂದ ಮೈ ಉಷ್ಣತೆ ಹೆಚ್ಚಿಸುವಂತಾಗುತ್ತೆ. ಇದರಿಂದ ದೇಹದ ಉಷ್ಣತೆ ಜಾಸ್ತಿಯಾಗಿ ಹೊಟ್ಟೆ ನೋವು, ಮೈಯೆಲ್ಲ ಬೊಬ್ಬೆಗಳು ಬರುವುದು, ಚರ್ಮ ಪುಡಿ ಪುಡಿ ಆಗುವುದು ಮತ್ತು ಹೊಟ್ಟೆ ಏಳುವುದು, ಅಷ್ಟೇ ಅಲ್ಲ ಉರಿಮೂತ್ರ ಕೂಡ ಕಾಣುವ ಸಾಧ್ಯತೆಗಳಿರುತ್ತವೆ. ಮುಖ್ಯವಾಗಿ ವಾತಾವರಣದಲ್ಲಿ ಸ್ವಲ್ಪ ಏರುಪೇರಾಗೋದ್ರಿಂದ ಕೂಡ ಚರ್ಮದ ಮೇಲೆ ಹಾಗೂ ದೇಹದ ಮೇಲೆ ಉಷ್ಣತೆಯ ಪ್ರಭಾವ ಹೆಚ್ಚಾಗೇ ಇರುತ್ತದೆ ಅಂತ ಹೇಳ್ಬೋದು. ಇನ್ನು ಕೆಲವು ಬಗೆಯ ಆಹಾರ ಪದಾರ್ಥಗಳನ್ನು ತಿನ್ನೋದ್ರಿಂದ ಕೂಡ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಇನ್ನು ದೇಹದ ಉಷ್ಣತೆ ಯಾವ ರೀತಿ ಹೆಚ್ಚಾಗುತ್ತದೆಯೋ ಆಗ ನಮಗೆ ಅನೇಕ ಅನೇಕ ಸಮಸ್ಯೆಗಳು ಕಾಡುವುದು ಸಹಜ. ಆದರೆ ಈ ಮನೆಮದ್ದುಗಳನ್ನು ಉಪಯೋಗ ಮಾಡಿಕೊಂಡು ನಾವು ನಮ್ಮ ದೇಹದ ಉಷ್ಣತೆಯನ್ನ ಕಡಿಮೆ ಮಾಡಿಕೊಳ್ಬಹುದು. ಮನೆಯಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಸಿಗುವಂತಹ ಮೆಂತ್ಯದ ಕಾಳಿನಿಂದ ನಾವು ನಮ್ಮ ದೇಹದ ಉಷ್ಣತೆಯನ್ನ ಕಡಿಮೆ ಮಾಡಿಕೊಳ್ಬಹುದು. ಸಾಮಾನ್ಯವಾಗಿ ಮೆಂತ್ಯವನ್ನ ನಾವು ಪ್ರತಿಯೊಂದು ಅಡಿಗೆಯಲ್ಲೂ ಉಪಯೋಗಿಸ್ತೀವಿ. ಆದ್ರೆ ನಮ್ಮ ಬಾಡಿಯಲ್ಲಿ ಹೀಟ್ ಆಗಿದೆ ಎನ್ನುವಾಗ ಸ್ವಲ್ಪ ಮೆಂತ್ಯದ ಪ್ರಮಾಣವನ್ನ ಹೆಚ್ಚು ಮಾಡಿಕೊಂಡು ಗಂಜಿಯಂತೆ ಮಾಡಿ ಕುಡಿಯೋದ್ರಿಂದ ದೇಹದ ಉಷ್ಣಾಂಶವನ್ನ ಕಡಿಮೆ ಮಾಡಿಕೊಳ್ಬಹುದು. ಅಷ್ಟೇ ಅಲ್ಲ, ನಿಂಬೆ ಹಣ್ಣಿನ ಪಾನಕದ ನೀರನ್ನ ಮೇಲಿಂದ ಮೇಲೆ ಕುಡಿಯೋದ್ರಿಂದ ದೇಹದ ಉಷ್ಣತೆಯನ್ನ ಕಡಿಮೆ ಮಾಡಿಕೊಳ್ಬಹುದು. ಅಷ್ಟೇ ಅಲ್ಲ, ಬಾಡಿ ಉಷ್ಣತೆ ಹೆಚ್ಚಾಗಿ ಹೊಟ್ಟೆ ನೋವು ಕಾಣಿಸಿದ್ರೆ ತಕ್ಷಣ ಎಳೆನೀರನ್ನ ಕುಡಿಯೋದ್ರಿಂದ ಬಹುಬೇಗ ಹೊಟ್ಟೆ ನೋವು ಕೂಡ ಕಣ್ಮರೆಯಾಗುತ್ತೆ. ಇನ್ನು ಅಷ್ಟೇ ಅಲ್ಲ, ಮನೆಯಲ್ಲಿ ಸಿಗುವಂತ ಹಣ್ಣುಗಳಲ್ಲಿ ಕೂಡ ತಂಪಿನ ಅಂಶ ಇರುತ್ತೆ. ಸಾಮಾನ್ಯವಾಗಿ ಮೋಸಂಬಿ, ಸಂತ್ರ ಅಲ್ಲದೆ ದಾಳಿಂಬೆ ಹಣ್ಣು, ದಾಳಿಂಬೆ ಹಣ್ಣಿನ ಜ್ಯೂಸ್ ಅನ್ನ ಕುಡಿಯೋದ್ರಿಂದ ಕೂಡ ಬಾಡಿಯ ಉಷ್ಣತೆ ಕಡಿಮೆ ಆಗುತ್ತೆ. ಹಾಗೆಯೇ ಮುಲ್ಲಂಗಿ, ಪುದೀನ ಇವುಗಳ ರಸವನ್ನ ಕುಡಿಯೋದ್ರಿಂದ ಕೂಡ ದೇಹದ ಉಷ್ಣತೆಯನ್ನ ಪರಿಣಾಮಕಾರಿಯಾಗಿ ಕಡಿಮೆ ಮಾಡಿಕೊಳ್ಬಹುದು. ಇನ್ನು ಮುಖ್ಯವಾಗಿ ಇವುಗಳೆಲ್ಲವುಗಳ ಜೊತೆಗೆ ಖೀರ ಅಂದರೆ ಸೌತೆಕಾಯಿ, ಸೌತೆಕಾಯಿಯನ್ನ ನಾವು ಪ್ರತಿನಿತ್ಯ ಸೇವಿಸೋದ್ರಿಂದ ದೇಹದ ತಂಪನ್ನ ಅದು ಕಾಪಾಡುತ್ತದೆ. ಇನ್ನು ಬೇಸಿಗೆಯಲ್ಲಿ ಇದು ಅತ್ಯುತ್ತಮ ಮನೆಮದ್ದು ಅಂತ ಹೇಳ್ಬೋದು. ಹೀಗೆ ಮನೆಮದ್ದಿನಿಂದ ನಾವು ನಮ್ಮ ದೇಹದ ಉಷ್ಣಾಂಶತೆಯನ್ನ ಕಡಿಮೆ ಮಾಡಿಕೊಳ್ಬಹುದು. ಅಷ್ಟೇ ಅಲ್ಲ, ಮುಖ್ಯವಾಗಿ ಪ್ರತಿನಿತ್ಯ ಹೆಚ್ಚು ನೀರನ್ನ ಕುಡಿಯೋದ್ರಿಂದ ಕೂಡ ನಮ್ಮ ದೇಹದ ಉಷ್ಣಾಂಶತೆಯನ್ನ ಕಡಿಮೆ ಮಾಡಿಕೊಳ್ಬಹುದು ಎಂದು ಹೇಳುತ್ತಾರೆ ತಜ್ಞರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.